Welcome back to my YouTube channel. ಇದು ನನ್ನ ಸೋಮವಾರದ ವ್ಲಾಗು. ಸೋಮವಾರ ಬಂದು ನನಗೆ ವಾರ, ಮನೆ ವಾರ. ಸೊ ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದು ಬಾಗಿಲೆಲ್ಲ ತೊಳೆಯೋಣ ಅಂತೇಳಿ ತೊಳೆದು ಒಂದು ಸಿಂಪಲ್ ರಂಗೋಲಿ ಬಿಡ್ತಾಯಿದ್ದೀನಿ. ರಂಗೋಲಿ ಬಿಟ್ಟು ಒಂದು ಸ್ವಲ್ಪ ಚಳಿ ಇತ್ತು ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಕಾಫಿ ಮಾಡ್ಕೊಂಡು ಕುಡಿದು, ನನ್ನ ಮಗಳು ಟ್ಯೂಷನ್ಗೆ ಅಂತ ಹೋಗಿದ್ಲು. ಇನ್ನು ಅವಳು ಬರೋಷ್ಟರಲ್ಲಿ ತಿಂಡಿ ರೆಡಿ ಮಾಡಬೇಕು ಅಂಥೇಳಿ ದೋಸೆ ನೆನ್ನೆನೇ ಎಲ್ಲ ರೆಡಿ ಮಾಡಿ ಸಂಪ್ಳ ಎಲ್ಲ ರುಬ್ಬಿ ಮಡಗಿದ್ವಿ, ಅಕ್ಕಿ ದೋಸೆ. ಸೊ ಆ ದೋಸೆಗೆ ಚಟ್ನಿ ಪಲ್ಯ ಯಾವಾಗಲೂ ಕಾಮನ್ ಆಗಿರುತ್ತೆ ಅಂಥೇಳಿ ತರಕಾರಿ ಮನೇಲಿ ಏನೆಲ್ಲ ಇತ್ತು ತರಕಾರಿ ಅದನ್ನೆಲ್ಲ ಯೂಸ್ ಮಾಡಿ ಸಾಗು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಈ ಸಾಗುಗೆ ಬೀನ್ಸು, ಕ್ಯಾರೆಟು ಮತ್ತು ಹಸಿ ಬಟಾಣಿ ಇತ್ತು. ಈಗ ಸೀಸನ್ ಟೈಮು, ಸೊ ಹಸಿ ಬಟಾಣಿ ಸಿಗುತ್ತೆ. ಅದ್ರ ಜೊತೆಗೆ ಇದು ಬಂದು ಎಲೆಕೋಸು. ಇನ್ನು ಮನೇಲಿ ಯಾವ ತರಕಾರಿ ಇರುತ್ತೆ ಆ ತರಕಾರಿಗಳೆಲ್ಲ ಹಾಕ್ಬೋದು. ಸೊ ಆಲೂಗೆಡ್ಡೆನೂ ಜೊತೆಗೆ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ದಪ್ಪ ಮೆಣ್ಸಿನ್ಕಾಯಿ ಹಾಕ್ಬೋದು, ಮತ್ತು ಹೂಕೋಸು ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸಾಕು ಇದಕ್ಕೆ. ಆಪ್ಷನಲ್ಲು ದಪ್ಪ ಮೆಣ್ಸಿನ್ಕಾಯಿ, ಹೂಕೋಸು ಎರಡು ಹಾಕಿದ್ರೆ ಇಷ್ಟಕ್ಕೆ ಸಾಕು. ಇನ್ನು ಬೇರೆ ಯಾವ ತರಕಾರಿನೂ ಇದಕ್ಕೆ ಸೂಟ್ ಆಗೋದಿಲ್ಲ. ಹಸಿ ಬಟಾಣಿ ಇದರಿಂದ ಹಾಕಿದ್ದೀನಿ, ಇಲ್ಲಾಂದರೆ ಹಸಿ ಬಟಾಣಿ ಹಾಕಲ್ಲ. ಇನ್ನು ತರಕಾರಿ ಎಲ್ಲ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಎಣ್ಣೆ ಹಾಕಿ ಅದನ್ನು ಅಲ್ಲೇ ಅದರಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಜಾಸ್ತಿ ಮಾಡೋರು ಒಂದು ವಿಷಲ್ನ ತರಿಸ್ಕೊಂಡ್ರು ಕುಕ್ಕರಲ್ಲಿಟ್ಟು ಒಂದು ವಿಷಲ್ ಬರ್ಸಿ ಅದಾದಮೇಲೆ ಮಾಡ್ಕೊಳ್ಳೋರು ಮಾಡ್ಬೋದು. ಬಟ್ ನಾನು ಸ್ವಲ್ಪ ಆದ್ದರಿಂದ ಡೈರೆಕ್ಟ್ ಹಾಗೆ ಎಣ್ಣೆಲೇ ಬೇಯಿಸ್ಕೊತಾ ಇದ್ದೀನಿ. ಇದು ಎಣ್ಣೆ, ಉಪ್ಪು, ಅರಿಶಿನ ಇಷ್ಟೇ ಹಾಕಿರೋದು. ಇದ್ರ ಜೊತೆಗೆ ಒಂದಷ್ಟು ಹಸಿ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಇನ್ನು ರುಬ್ಕೊಳ್ಳೋದಕ್ಕೆ ಮಸಾಲೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಚಕ್ಕೆ, ಒಂದು 3 ಲವಂಗ, ಒಂದು ಅರ್ಧ ಸ್ಪೂನು ಮೆಣಸು, ಕಾಳು ಮೆಣಸನ್ನೇ ಹಾಕ್ಕೊಂಡಿದ್ದೀನಿ, ಯಾವ ಪುಡಿನೂ ಹಾಕ್ಕೊಂಡಿಲ್ಲ. ಇನ್ನು ನಾವು ಚಟ್ನಿಗೆ ಏನೇನು ಮಸಾಲೆ ಹಾಕ್ತೀವಿ ಅದೇ ಚಟ್ನಿ ಮಸಾಲೆಗೆ ಒಂದೇ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದೆರಡು ಸ್ಪೂನ್ ಕಾಯಿ, ಒಂದು 3 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಡಲೆ ಇಷ್ಟೇ ಹಾಕ್ಕೋಬೇಕು. ಇದ್ರ ಜೊತೆಗೆ ಒಂದು ಈರುಳ್ಳಿ ಎಕ್ಸ್ಟ್ರಾ. ಇನ್ನು ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನು ಮೆಣಸು, 2 ಚಕ್ಕೆ, 3 ಲವಂಗ, ಇಷ್ಟೇ ಸಾಕು. ಇಷ್ಟೇ ಖಾರದಲ್ಲೇ ಇಷ್ಟು ತರಕಾರಿನೂ ನಾವು ಮಾಡ್ಕೋಬೋದು. ನೋಡಿ, ತರಕಾರಿ ಇದು ಪೂರ್ತಿ ಬೇಯಬಾರ್ದು, ಅರ್ಧ ಬರ್ಧ ಬೆಂದಿದ್ರೆ ಸಾಕು. ಅರ್ಧ ಬೆಂದಿರೋ ತರಕಾರಿಗೆ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಆ ಮಸಾಲೆನ ಆ್ಯಡ್ ಮಾಡಬೇಕು. ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಇದು ಬೇಯಬೇಕು. ಬೆಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದಕ್ಕೆ ಟೇಸ್ಟಾಗಿ ಬೇಕು ಅಂದರೆ ಪಲಾವ್ ಎಲೆ ಒಂದೆರಡು ಮೂರು ಪಲಾವ್ ಎಲೆನ ಹಾಕ್ಕೋಬೋದು. ನಾನಿಲ್ಲಿ ಒಂದು 4-5 ಕರಿಬೇವು ಎಲೆ ಹಾಕ್ಕೊಂಡಿದ್ದೀನಿ. ಬೇಕು ಅನ್ನೋರು ಪಲಾವ್ ಎಲೆ ಹಾಕ್ಕೊಂಡ್ರೆ ಅದು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಹೋಟ್ಲಲ್ಲೆಲ್ಲ ಹಾಗೆ ಮಾಡೋದು. ನೋಡಿ, ನಮಗೆ ಎಷ್ಟು ಬೇಕು, ಎಷ್ಟು ತೆಳ್ಳಗೆ ಬೇಕು ಅದು ನೋಡಿಕೊಂಡು ನಾವು ನೀರನ್ನ ಹಾಕೋಬೋದು. ಸೊ ನಾವು ಗಟ್ಟಿಗೆ ಬೇಕು ಅಂದರೆ ನೀರು ಕಡಿಮೆ ಹಾಕೋಬೇಕು.
ತೆಳ್ಳು ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಬೆಂದಿದೆ, ಹದವಾಗಿದೆ, ಸಾಕು. ಕಡಲೆ ಹಾಕಿರೋದ್ರಿಂದ ಅದು ಗಟ್ಟಿ ಆಗುತ್ತೆ. ಇನ್ನು ಇದನ್ನು ಆರಕ್ಕೆ ಬಿಟ್ಟರೆ ಇನ್ನೂ ಫುಲ್ ಗಟ್ಟಿ ಆಗುತ್ತೆ. ದೋಸೆ ಆದ್ದರಿಂದ ಇಷ್ಟು ಹದ ಸಾಕು ಅಂತ ಅನಿಸುತ್ತೆ. ಇದು ಪೂರಿಗೂ ತುಂಬ ಚೆನ್ನಾಗಿರುತ್ತೆ. ನನಗೆ ಗೊತ್ತಿರೋಂಗೆ ನಾನು ದೋಸೆ ಪೂರಿಗೆ ಮಾತ್ರ ಈ ಸಾಗು ಮಾಡೋದು, ಬೇರೆ ಇನ್ನು ಚಪಾತಿಗೆ ರೊಟ್ಟಿಗೆಲ್ಲ ಇದು ಚೆನ್ನಾಗಿರೋದಿಲ್ಲ. ಇನ್ನು ಬಿಸಿ ಬಿಸಿ ಬೆಣ್ಣೆ ಖಾಲಿಯಾಗಿದೆ, ಬೆಣ್ಣೆ ತಂದಿಲ್ಲ ನಾನು. ಲಾಯಲ್ ವಾರ್ಡ್ಗೆ ಹೋಗಿ ತುಂಬ ದಿನ ಆಗಿದೆ. ಸೊ ಬೆಣ್ಣೆ ಜೊತೆ ತಿಂದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅಕ್ಕಿ ದೋಸೆಗೆ ತರಕಾರಿ ಸಾಗು ಒಳ್ಳೆ ಕಾಂಬಿನೇಷನ್ನು. ಒಳ್ಳೆ ತಿಂಡಿ ಆಯಿತು. ತಿಂಡಿ ಎಲ್ಲ ಮುಗಿಸ್ಕೊಂಡು ಸೊ ಹೇರ್ ಕಲರು ನಾನು ಯೂಶ್ವಲಿ ಮೆಹಂದಿನ ಯೂಸ್ ಮಾಡ್ತಿದ್ದೆ. ಇವತ್ತು ಗೋದ್ರೇಜ್ನ ತರಿಸಿದ್ದೀನಿ, ಟ್ರೈ ಮಾಡೋಣ ಅಂಥೇಳಿ. ಸೊ ಇದನ್ನು ಹೇಗೆ ಯೂಸ್ ಮಾಡಬೇಕು ಏನು ಅನ್ನೋದಕ್ಕೆ ಇನ್ಸ್ಟ್ರಕ್ಷನ್ಗೆ ಒಂದು ಲೆಟ್ರ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಇದರದ್ದು ಹೇಗೆ ಯೂಸ್ ಮಾಡಬೇಕು ಪ್ರತಿಯೊಂದು ಡೀಟೇಲ್ಸ್ ಇದೆ. ಒಂದೇ ಲ್ಯಾಂಗ್ವೇಜಲ್ಲಿಲ್ಲ, ಬೇರೆ ಬೇರೆ ಲ್ಯಾಂಗ್ವೇಜ್ಗಳಿದೆ. ಯಾರಿಗೆ ಯಾವ ಲ್ಯಾಂಗ್ವೇಜ್ ಸೂಟೇಬಲ್ಲು ಆ ಲ್ಯಾಂಗ್ವೇಜಲ್ಲಿ ಓದ್ಬೋದು. ಇದು ಗೋದ್ರೇಜು ನಾನು ತೊಗೊಂಡಿರೋದು ಈ ಸಲ ಬ್ಲ್ಯಾಕ್ ಕಲರು. ಸೊ ಇದರಲ್ಲಿ ಎರಡು ಪ್ಯಾಕೆಟ್ ಇರುತ್ತೆ ನೋಡಿ, ಈ ಥರ ಈ ಎರಡು ಪ್ಯಾಕೆಟ್ನೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದೇ Godrej rich cream black colour ತೊಗೊಂಡಿದ್ದೀನಿ. ಇದು 40 ರುಪೀಸ್ ಪ್ಯಾಕೆಟು. ನೋಡಿ, ಎರಡು, ಒಂದು ಆಲೋವೆರಾ ಜೆಲ್ ಥರ ಇರುತ್ತೆ, ಒಂದು ವೈಟ್ ಕಲರ್ ಇರುತ್ತೆ. ನೋಡಿ, ಇದೆರಡನ್ನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡಿಕೊಂಡು ನಾನು ಪೂರ್ತಿ ಹೇರ್ಗೆ ಹಚ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಮೆಹಂದಿ ಹಚ್ಕೋತಾ ಇದ್ದೆ, ಅದು ಒಂದು ಕೆಂಚು ಕಲರ್, ಗೋಲ್ಡನ್ ಬ್ರೌನ್ ಥರ ಆ ಥರ ಬರ್ತಾಯಿತ್ತು. ಬಟ್ ಫಸ್ಟ್ ಟೈಮ್ ಫುಲ್ ಹೇರೆಲ್ಲ ಪೂರ್ತಿ ಬ್ಲ್ಯಾಕ್ ಹೇರ್ ಮಾಡೋಣ ಅಂತೇಳಿ ಫುಲ್ ಹಚ್ಕೊಂಡಿದ್ದೀನಿ. ಅದೊಂದು ಹಾಫ್ ಆನ್ ಅವರ್ ಬಿಟ್ಟು ಸ್ನಾನ ಮಾಡಿದ್ದೀನಿ. ನೋಡಿ, ಒಂದು ಚೂರು ಎಲ್ಲೂ ಏನು ಬಿಟ್ಟಿಲ್ಲ, ಪೂರ್ತಿ ಕೂದಲು ಕಪ್ಪಾಗಿದೆ, ಚೆನ್ನಾಗಿದೆ. ಇನ್ನು ವಾರ ಆದ್ದರಿಂದ ಸೊ ಸ್ನಾನ ಮುಗಿಸ್ಕೊಂಡು ಮೇಲೆ ಪಾಟ್ಗೆಲ್ಲ ನೀರು ಹಾಕಿ, ತುಳಸಿ ಕಟ್ಟೆಗೆ ನೀರು ಹಾಕಿ, ರಂಗೋಲಿ ಬಿಟ್ಟು, ಕೆಳಗಡೆನೂ ಎಲ್ಲ ದೇವರಿಗೆ ಹೂವು ಹಾಕಿ ಪೂಜೆ ಮುಗಿಸಿ ಹೊರಡೋಣ ಅಂತೇಳಿ ಹೊರಟೆ. ನೋಡಿ, ಕೂದಲು ಹಾರಿದೆ. ಸೊ ವೈಟ್ ಕೂದಲೆಲ್ಲ ಪೂರ್ತಿ ಬ್ಲ್ಯಾಕ್ ಆಗಿದೆ. ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದು. ಸೊ ಮನೇಲೆಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಯೂಶ್ವಲಿ ನಾನು ಗೋಲ್ಡನ್ ಬ್ರೋ ಅಲ್ಲಿ ಅಂದರೆ ಮೆಹಂದಿ ಹಾಕ್ತಾಯಿದ್ದು, ಇವತ್ತು ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇನ್ನು ವಾರ ಆದ್ದರಿಂದ ಯೂಶ್ವಲಿ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬರ್ತೀನಿ, ಇವತ್ತು ಕೂಡ ಬಂದೆ. ಇವತ್ತು ವಿಶೇಷತೆ ಏನು, ತುಂಬ ಖುಷಿ ವಿಷಯ ಏನು ಅಂದರೆ, ದೇವಸ್ಥಾನದಲ್ಲಿ ಮೇನು ಗರ್ಭಗುಡಿ ಏನಿದೆ ಅದು ಪೂರ್ತಿ ಓಪನ್ ಆಗಿದೆ. ನಿನ್ನೆ ಮೊನ್ನೆ ಇದರದ್ದು ಉದ್ಘಾಟನೆ ಎಲ್ಲ ಮಾಡಿದ್ರು. ಅಂದರೆ ಗೋಪುರ ರೆಡಿಯಾಗಿರಲಿಲ್ಲ ಅಂತೇಳಿ ಇಷ್ಟು ದಿನ ಪಕ್ಕದಲ್ಲಿ ದೇವ್ರನ್ನಿಟ್ಟು ಅಲ್ಲಿ ಪೂಜೆ ಮಾಡ್ತಿದ್ದು. ಬಟ್ ಈಗೆಲ್ಲ ಗೋಪುರ ರೆಡಿಯಾಗಿದೆ, ಪೂರ್ತಿ ದೇವಸ್ಥಾನ ನೀಟಾಗಿ ರೆವಲ್ಯೂಷನ್ ಮಾಡಿದ್ದಾರೆ. ಒಳಗಡೆದು ಮಾತ್ರ, ಇನ್ನಿದೆಲ್ಲ ಮೊದಲಿಂದನೂ ಚೆನ್ನಾಗಿತ್ತು. ಸೊ ಹಾಗಾಗಿ ಇವತ್ತಿಂದ ವಿಶೇಷ ಪೂಜೆ. ನಾವು ಮತ್ತೆ ಗರ್ಭಗುಡಿಯಲ್ಲಿ ಚಂದ್ರಮೌಳೇಶ್ವರ ದೇವ್ರನ್ನ ನೋಡ್ಬೋದು. ಸೊ ದೇವ್ರದ್ದು ವೀಡಿಯೋ ತೆಗಿಯಂಗಿಲ್ಲ, ಹಾಗಾಗಿ ನಾನು ದೇವ್ರದ್ದು ಫುಲ್ ವೀಡಿಯೋ ಮಾಡಲಿಲ್ಲ. ಇನ್ನು ಹೊರಗಡೆಯಿಂದನೇ ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ನಾನು ಹೋಗೋ ಟೈಮ್ಗೆ ನೀಟಾಗೆಲ್ಲ ಪೂಜೆ ಆಗಿ ಮಹಾಮಂಗಳಾರತಿ ಆಗ್ತಾಯಿತ್ತು. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ಇನ್ನು ದೇವಸ್ಥಾನದ ಪೂರ್ತಿ ನೀಟಾಗಿ ಕ್ಲೀನ್ ಕೂಡ ಮಾಡಿದ್ದಾರೆ. ಇನ್ನು ಇಷ್ಟು ಜನ ಒಂದು ತಿಂಗಳ ಮೇಲೆ ಆಗಿತ್ತು ದೇವರ ಗರ್ಭಗುಡಿಲಿ ದೇವ್ರು ನೋಡ್ತಾ ಇರಲಿಲ್ಲ, ಪಕ್ಕದಲ್ಲೇ ಇಟ್ಟು ಪೂಜೆ ಮಾಡ್ತಿದ್ರು. ಅದೇನೋ ಅಷ್ಟು ಅನ್ಕಂಫರ್ಟಬಲ್ ಆಗಿರ್ತಾಯಿತ್ತು. ದೇವಸ್ಥಾನಕ್ಕೆ ಬಂದಿದ್ದರೂ ಕೂಡ ಖುಷಿ ಆಗ್ತಾ ಇರಲಿಲ್ಲ. ಬಟ್ ಏನೋ ಬರಬೇಕಲ್ಲ, ಇನ್ನೂ ಮಿಸ್ ಮಾಡಬಾರ್ದಲ್ಲ ಅನ್ನೋದಕ್ಕೆ ಬರ್ತಾಯಿದ್ದು. ಬಟ್ ಇವತ್ತಂತೂ ತುಂಬ ಖುಷಿ ಆಯಿತು. ಇನ್ನೆಲ್ಲ ಕಡೆನೂ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಸೊ ಹಾಗಾಗಿ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮತ್ತು ಡೆಕೋರೇಷನ್ ಮಾಡಿದ್ದಾರೆ ಪೂರ್ತಿ. ಸೊ ಆ ಡೆಕೋರೇಷನ್ಗಳು ನೋಡಿ ಖುಷಿ ಆಯಿತು. ತುಂಬ ಜನ ಪೂಜೆ ಮಾಡಿಸೋರೆಲ್ಲ ಪೂಜೆ ಮಾಡಿಸ್ತಾಯಿದ್ರು. ಸೊ ನೋಡಿ ಹೊರಗಡೆ ಇದು ಚಂಡಿಕೇಶ್ವರ. ಮಕ್ಕಳು ಸಾಮಾನ್ಯವಾಗಿ ಚಂಡಿ ಹಿಡಿದ್ರೆ ಈ ದೇವ್ರಿಗೆ ಪೂಜೆ ಮಾಡೋದು. ಇದನ್ನು ಕೂಡ ನೀಟಾಗೆಲ್ಲ ಕ್ಲೀನ್ ಮಾಡಿದ್ದಾರೆ. ನೋಡಿ ಹೊರಗಡೆ ಪೂರ್ತಿ ನೆಲ ಪೂರ್ತಿ ನೀಟಾಗಿ ತೆಗೆದು ನೀಟಾಗಿ ಅಲ್ಲೂ ಕೂಡ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಒಳಗಡೆ ಎಲ್ಲ ಪೂಜೆ ಎಲ್ಲ ಆಯಿತು. ಮುಗಿಸ್ಕೊಂಡು ಪಕ್ಕದಲ್ಲಿರುವಂತಹ ಶನಿ ಮಹಾದೇವರ ಸ್ಥಾನಕ್ಕೆ ಬಂದೆ. ಇದು ಫಸ್ಟಿಗೆ ಉತ್ತ ಇದೆ, ಅದಾದಮೇಲೆ ಶನಿ ವಿಗ್ರಹಕ್ಕೆ ಪೂಜೆ ಮಾಡಿದ್ದಾರೆ. ಶನಿವಾರ ಕೂಡ ಇದಕ್ಕೆ ಬಂದಿದ್ದೆ. ಸೊ ಅವತ್ತೊಂದು ಏನು ಅಲಂಕಾರ ಎಲ್ಲ ಇತ್ತು ಹಾಗೇ ಇದೆ. ಇನ್ನು ಇಲ್ಲೂ ಕೂಡ ಒಳ್ಳೆ ಪೂಜೆ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟೆ. ಇನ್ನು ಸೋಮವಾರ ಆದ್ದರಿಂದ ಕೆಲವೊಂದು ಮೀಟಿಂಗ್ಸ್ಗಳು, ನಮ್ಮ ವೀಕ್ಲಿ ಮೀಟಿಂಗ್ಸ್ಗಳಿರುತ್ತೆ. ಹಾಗಾಗಿ ಸೊ ಇವತ್ತು ಪೂಜೆ ಮಾಡೋಣ ಅಂತೇಳಿ ಆಫೀಸಲ್ಲಿ ಕೂಡ ಪೂಜೆನ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಏನೂ ತರಿಸಿರಲಿಲ್ಲ, ಜಸ್ಟ್ ಹೂವು ಹಾಕಿ ದೀಪ ಹಚ್ಚೋಣ ಅಂತೇಳಿ ಹೂವು ಹಾಕಿ ದೀಪ ಹಚ್ಚಿರೋದು. ಇದು ನಮ್ಮ ಆಫೀಸ್ ದೇವರ ಗುಡಿ. ಸಿಂಪಲ್ಲಾಗಿ ಒಂದು ಕಡೆ ಜೋಡಿಸಿಟ್ಟಿರೋದು. ಮೇನಾಗಿ ಚಾಮುಂಡೇಶ್ವರಿದು ಎರಡು ದೊಡ್ಡ ಫೋಟೋಸ್ ಇದೆ, ತುಂಬ ಖುಷಿ. ಇನ್ನು ನಮ್ಮ ಆಫೀಸಲ್ಲಿ ನನ್ನ ಒಂದು ಕೆಲಸ ಎಲ್ಲ ಮುಗೀತು, ಮೀಟಿಂಗ್ಸ್ಗಳಿತ್ತು, ಸುಮ್ ಕಾಲ್ ಇತ್ತು, ಎಲ್ಲ ಫಾಲೋಪಿಂಗ್ ಇತ್ತು. ಸೊ ಎಲ್ಲ ಕೆಲಸಗಳೆಲ್ಲ ಮುಗೀತು. ಇನ್ನು ಮುಗಿಸ್ಕೊಂಡು ಮಾರ್ಕೆಟ್ಗೆ ಹೋಗಬೇಕಿತ್ತು. ಯಾಕೆಂದರೆ ಇವತ್ತು ಸೋಮವಾರ. ಯೂಶ್ವಲಿ ಸೋಮವಾರ ಅಂದರೆ ದೇವಸ್ಥಾನ ಪ್ಲಸ್ ಮಾರ್ಕೆಟು ಇವೆರಡಂತೂ ಇದ್ದೇ ಇರುತ್ತೆ. ಸರಿ ಅಂತೇಳಿ ಹೊರಡೋಣ ಅಂತೇಳಿ ಹೊರಟೆ. ಅದಕ್ಕಿಂತ ಮುಂಚೆ ನಾನೊಂದು ಜರ್ಕಿನ್ ತೊಗೋಬೇಕಿತ್ತು. ಸೊ ಇವಾಗ ಬಿಸಿಲಿರೋದ್ರಿಂದ ದಪ್ಪ ಜರ್ಕಿನ್ ಬೇಡ, ತೆಳುವಾದ ಜರ್ಕಿನ್ನ ತೊಗೊಳ್ಳೋಣ ಅಂತೇಳಿ ಜರ್ಕಿನ್ ಅಂಗಡಿಗೆ ಬರ್ತಾಯಿದ್ದೀನಿ. ಇದು ಇಂದಿರಾ ಕೆಫೆ ಇದೆ. ಸೊ ಮಾರ್ಕೆಟಲ್ಲಿ ಆ ಇಂದಿರಾ ಕೆಫೆ ಪಕ್ಕ ಇರುವಂತಹ ಜರ್ಕಿನ್ ಅಂಗಡಿ. ಯೂಶ್ವಲಿ ನಾನು ಇಲ್ಲೇ ಜರ್ಕಿನ್ಗಳೆಲ್ಲ ತೊಗೊಂಡಿರೋದು. ಇನ್ನರ್ ವೇರ್ಸ್ ಕೂಡ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ, ಪ್ರೈಸ್ ವೈಸ್ ಕೂಡ ಅಷ್ಟೇನು ಜಾಸ್ತಿ ಏನಿಲ್ಲ. ಸೊ ನನಗೆ ಬೇಕಾಗಿರೋ ಜರ್ಕಿನ್ನು ನನಗೆ ಸಿಕ್ತು. ಸೊ ಒಳ್ಳೆ ಜರ್ಕಿನ್ ತೊಗೊಂಡೆ. ಇನ್ನು ಅಲ್ಲಿಂದ ಮಾರ್ಕೆಟ್ಗೆ ಹೋಗಬೇಕಿತ್ತು. ಬಟ್ ಇವತ್ತು ಹೂ ಮನೆ ಹತ್ರನೇ ಬಂದಿದ್ದರು. ಸೊ ಹಾಗಾಗಿ ಅಲ್ಲೇ ತೊಗೊಂಡ್ವಿ. ಹಾಗಾಗಿ ಇವತ್ತೇನೋ ಹೂವಿನ ಮಾರ್ಕೆಟ್ಗೇನು ಹೋಗೋಂಗಾಗಿರಲಿಲ್ಲ, ಹಾಗಾಗಿ ನಾನು ಮಾರ್ಕೆಟ್ಗೆ ಹೋಗಲಿಲ್ಲ. ಬಟ್ ಮನ್ನಾರ್ಸ್ ಮಾರ್ಕೆಟ್ಗೆ ಹೋಗಬೇಕಿತ್ತು. ಮನ್ನಾರ್ಸ್ ಮಾರ್ಕೆಟಲ್ಲಿ ನನಗೆ ಒಂದು ದೊಡ್ಡದು ಒಂದು ಚಾಪೆ ಬೇಕಿತ್ತು. ಸೊ ಹಾಗಾಗಿ ಅಲ್ಲಿ ಹೋಗೋಣ ಅಂತೇಳಿ ಸೊ ಅಲ್ಲಿಗೆ ಬಂದೆ.
ಬಟ್ ಇಲ್ಲಿ ಸಿಗುತ್ತೋ ಇಲ್ವೋ, ನನಗೆ ಬೇಕಾಗಿರೋ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಅಂಥೇಳಿ ಬಂದೆ. ಮನ್ನಾರ್ಸ್ ಮಾರ್ಕೆಟಲ್ಲಿ ಈ ಒಂದು ರೋಡ್ ಏನಿದೆ, ಈ ಒಂದು ವೇ, ಸೊ ಇಲ್ಲಿ ನಮಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಸಾಮಾನುಗಳು ಚೆನ್ನಾಗಿ ಸಿಗುತ್ತೆ. ಸೊ ಪ್ರತಿಯೊಂದು ಐಟಮ್ಸು ಕ್ವಾಲಿಟಿ ವೈಸ್ ಆಗಿರುತ್ತೆ. ಸೊ ಅದಂತೂ ತುಂಬಾ ಇಷ್ಟ. ಸೊ ನೋಡೋಣ ಅಂತ ಹೇಳಿ ಬಂದೆ. ಜೊತೆಗೆ ನನ್ನ ಮಗಳು ಒಂದಷ್ಟು ಕ್ಯಾಂಡಲ್ ಕೂಡ ಬೇಕು ಅಂತ ಹೇಳ್ತಾ ಇದ್ಲು ಸ್ಕೂಲಿಗೆ. ಸೊ ಕ್ಯಾಂಡಲ್ ಕೇಳ್ತಾ ಇದ್ದಾರೆ ಅಂತ. ಸೊ ಕ್ಯಾಂಡಲು ಕೂಡ ಇಲ್ಲೇ ಸಿಗುತ್ತೆ. ನನಗೆ ಗೊತ್ತಿರೋ ಮಟ್ಟಿಗೆ ಇಲ್ಲಿ ಅದಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ. ಸೊ ಒಂದು ಕಡೆ ವಿಚಾರಿಸ್ದೆ, ಕ್ಯಾಂಡಲ್ ಸಿಕ್ತು. ಸೊ ಕ್ಯಾಂಡಲ್ ತೊಗೊಂಡು ನನಗೆ ಬೇಕಾಗಿರೋ ಸೈಜಲ್ಲಿ ಚಾಪೆ ಸಿಗುತ್ತಾ ಅಂತೇಳಿ ಒಂದೆರಡು ಮೂರು ಕಡೆ ವಿಚಾರಿಸ್ದೆ, ಬಟ್ಟು ಸಿಗಲಿಲ್ಲ, ಬೇಜಾರಾಯಿತು. ಸೊ ಆ ಸೈಜು ಏನು ಅಂದರೆ ಜಾಸ್ತಿ ತೊಗೊಳ್ತಾ ಇದ್ದರೆ ತರಿಸ್ತಾರಂತೆ, ಬಟ್ ಆ ಸೈಜಲ್ಲಿ ಯಾರೂ ಅಷ್ಟು ಬೇಕು ಅಂತ ಕೇಳ್ತಿರ್ಲಿಲ್ವಂತೆ. ಹಾಗಾಗಿ ತುಂಬ ದೊಡ್ಡ ಚಾಪೆ ಅಂತೂ ಇದೆ, ತುಂಬ ಚಿಕ್ಕದು ಇದೆ, ಊಟಕ್ಕೆ ಬಳಸೋ ಚಾಪೆಗಳೆಲ್ಲ ಇದೆ. ಬಟ್ ನನಗೆ ಬೇಕಾಗಿದ್ದ ಸೈಜಲ್ಲಿ ಚಾಪೆ ಅಂತೂ ಸಿಗಲಿಲ್ಲ. ಸರಿ, ನೆಕ್ಸ್ಟು ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಂದು ಕಡೆ ಎಲ್ಲಾರು ಅಂದ್ಕೊಂಡು ನನ್ನ ಪಾಡಿಗೆ ನಾನು ಹೊರಟೆ. ಇನ್ನು ಮಂಡೇ ಇವತ್ತು ಒಳ್ಳೆ ಪೂಜೆಗಳಾಯಿತು, ಒಳ್ಳೆ ಆಫೀಸ್ ಕೆಲಸಗಳೆಲ್ಲ ಚೆನ್ನಾಗಾಯಿತು, ಅದಂತೂ ಖುಷಿ ಆಯಿತು. ಇನ್ನು ಮಾರ್ಕೆಟಲ್ಲಿ ಇಷ್ಟು ಸಂಜೆ ಆದರೂ ಕೂಡ ಬಿಸಿಲಿದೆ, ಬಿಸಿಲಲ್ಲೇ ಏನೂ ಮಾಡೋಕ್ಕಾಗಲ್ಲ. ಇನ್ನು ಇಲ್ಲಿ ಒಳಗಡೆ ಅಂತೂ ಪಾರ್ಕಿಂಗ್ ಕೂಡ ಪ್ರಾಬ್ಲಮ್ಮು. ಹಾಗಾಗಿ ಸೊ ನಾನು ಜರ್ಕಿನಲ್ಲಿ ತೊಗೊಂಡೆ, ಅಲ್ಲೇ ವೆಹಿಕಲ್ನ ನಿಲ್ಲಿಸ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಅಲ್ಲಿ ಸ್ವಲ್ಪ ಖಾಲಿ ಇತ್ತು, ಬಟ್ ಈ ಕಡೆ ಒಳಗಡೆ ಬಂದ್ರಂತೂ ಇಲ್ಲಿ ಪಾರ್ಕಿಂಗ್ ಅಂತೂ ತುಂಬಾ ತಲೆನೋವು. ಹೊರಗಡೆಯಿಂದೆಲ್ಲ ಕೂಡ ಹೂವುಗಳು ಹಾಕ್ಕೊಂಡಿದ್ದಾರೆ, ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ ಇಲ್ಲಿ. ಮನೆ ಹತ್ರನೇ ಚೆನ್ನಾಗಿತ್ತು, ಹಾಗಾಗಿ ಮನೆ ಹತ್ರನೇ ತೊಗೊಂಡಿದ್ದು. ಇನ್ನು ತರಕಾರಿ ಕೂಡ ಮನೆ ಹತ್ರನೇ ಚೆನ್ನಾಗಿರುತ್ತೆ. ಸೊ ಇವತ್ತು ಅಲ್ಲೇ ಏನೇನೆಲ್ಲ ಬೇಕು ತೊಗೊಂಡಿದ್ದು. ಹಾಗಾಗಿ ನನಗೆ ಈ ಒಂದು ತರಕಾರಿ ಮಾರ್ಕೆಟಲ್ಲಿ, ಹೂ ಮಾರ್ಕೆಟಲ್ಲಿ ಏನೂ ಕೆಲಸ ಇರಲಿಲ್ಲ, ಬಟ್ ಮನ್ನಾರ್ಸಲ್ಲಿ ಕೆಲಸ ಆಯಿತು. ಎರಡು ಕೆಲಸ, ಒಂದು ಕ್ಯಾಂಡಲ್ ಬೇಕಿತ್ತು, ಕ್ಯಾಂಡಲ್ ಸಿಕ್ತು, ಸೊ ಅದು ಖುಷಿ ಆಯಿತು. ಇನ್ನೊಂದು ಕೆಲಸ, ನನಗೊಂದು ಚಾಪೆ ಬೇಕಿತ್ತು, ನನ್ನ ಒಂದು ಬೇಕಾಗಿದ್ದಂತಹ ಸೈಜಲ್ಲಿ ಸಿಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೋಡೋಣ, ಆವಾಗಲಾರು ಸಿಗ್ಬೋದು.